ನಿಮ್ಮ ಹತ್ರ 1 ಎಕರೆ ಜಾಗ ಇತ್ತು, ಸ್ವಲ್ಪ ನೀರಿತ್ತು ಅಂದ್ರೆ ವರ್ಷಕ್ಕೆ ಕನಿಷ್ಠ ಅಂದ್ರೂ ಕೂಡ 3ರಿಂದ 5 ಲಕ್ಷ ಆದಾಯ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ತೆಂಗುಗೆ ಮುಂದಿನ ದಿನಗಳಲ್ಲಿ ಹೆಚ್ಚು ಡಿಮ್ಯಾಂಡ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ನೀವು ಏನು ನೋಡ್ತಿದ್ರು, ಇದು DJ coconut ಅಂತ ತಳಿ. ಇದು 1.5 ವರ್ಷ ಅಥವಾ 2 ವರ್ಷ ಆಗಿರ್ಬೋದು. ನೀರು ಚೆನ್ನಾಗಿ ಕೊಟ್ಟಿದ್ರೆ ಇದು ಇನ್ನೂ ಕೂಡ ಚೆನ್ನಾಗಿ ಬೆಳೀತಿತ್ತು. ಸೊ ನೀವು ಈ DJ coconut ಅನ್ನ 25 ಅಡಿಗೆ 25 ಅಡಿ ಹಾಕಬೇಕಾಗುತ್ತೆ. ಇದು ಡ್ವಾರ್ಫ್ ವೆರೈಟಿ, ಅಂದ್ರೆ ಬೇಗ ಕಾಯಿ ಬರುತ್ತೆ. 2 ವರ್ಷದಿಂದ 3 ವರ್ಷದಲ್ಲಿ ಕಾಯಿ ಶುರುವಾಗುತ್ತೆ. ನೀವು 4 ವರ್ಷದಿಂದ ಫಸಲನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಒಂದು ಮರದಲ್ಲಿ ಕನಿಷ್ಠ ಅಂದ್ರೂ ಕೂಡ 250ರಿಂದ 350 ನೀವು ಚೆನ್ನಾಗಿ ಮೈಂಟೈನ್ ಮಾಡಬೇಕು. ಸೊ ಆವ್ರೇಜ್ ಆಗಿ 300 ತಗೊಂಡ್ರು ಕೂಡ ಈಗ ಒಳ್ಳೆ ಮಾರ್ಕೆಟ್ ಪ್ರೈಸು 30 ರೂಪಾಯಿ ಇದೆ. 40 ರೂಪಾಯಿ, 50 ರೂಪಾಯಿ, 52 ರೂಪಾಯಿವರೆಗೂ ಕೂಡ ಕೆಲವೊಂದು ರೈತರಿಗೆ ಸಿಕ್ಕಿದೆ. ನಾವು 30 ರೂಪಾಯಿ ಇಟ್ಕೊಳ್ಳೋಣ, ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ. ಸೊ 30 ರೂಪಾಯಿ ಇಟ್ಕೊಂಡ್ರು ಕೂಡ ನಿಮಗೆ 300 ಕಾಯಿಗಳಿಗೆ 9,000 ಆಗುತ್ತೆ. ಸೊ ಒಂದು ಮರಕ್ಕೆ 9,000 ಅಂದ್ರೆ 70 ಮರಗಳು ಹಿಡಿತವೆ. ಸೊ ನಿಮಗೆ 6,75,000 ರೂಪಾಯಿ ಒಂದು ವರ್ಷದಲ್ಲಿ ಆದಾಯವನ್ನ ಮಾಡ್ಬೋದು ಈ DJ coconut ಇಂದ. ನೀವು ಅದರಲ್ಲಿ ಫಸಲನ್ನ ಅರ್ಧನೇ ಲೆಕ್ಕ ಹಾಕೊಳ್ಳಿ. ನೀವು ಫಸಲನ್ನ ಅರ್ಧ ಲೆಕ್ಕ ಹಾಕೊಂಡ್ರು ಕೂಡ 3,50,000ದವರೆಗೂ ಆರಾಮಾಗಿ ಆದಾಯವನ್ನ ಮಾಡ್ಬೋದು. ಸೊ ಯಾರ್ಯಾರು ತೆಂಗು ಕೃಷಿಯನ್ನ ಮಾಡ್ಬೇಕಂತಿದ್ರು ಈ DJ coconut ಅನ್ನ ಹಾಕೊಳ್ಳಿ. ಇದು ಎಳ್ನೀರ್ಗೂ ಆಗುತ್ತೆ, ಕೊಬ್ಬರಿಗೂ ಆಗುತ್ತೆ, ಮತ್ತೆ ಎಲ್ಲದಕ್ಕೂ ಆಗುತ್ತೆ. ಮತ್ತೆ ಹೈಯೆಸ್ಟ್ ಇಳುವರಿ. ನೀವು ಯಾವುದೇ ರಿಸರ್ಚ್ ಅನ್ನ ಮಾಡಿ ನೋಡಿ, ನಿಮಗೆ DJ coconut best variety ಅಂತ ಬರುತ್ತೆ. ಸೊ ನಿಮ್ಗೆ ಇದ್ರ ಬಗ್ಗೆ ಮತ್ತಷ್ಟು ಡೌಟ್ಸ್ ಇದ್ರೆ ಈ ಕೆಳಗಡೆ ಕಾಣ್ತಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ಗಿಡಗಳು ಬೇಕಿದ್ರೆ ಅಥವಾ ಅದ್ರ ಬಗ್ಗೆ ಏನೇ ಇನ್ಫಾರ್ಮೇಶನ್ ಬೇಕಿದ್ರು ಕೂಡ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಸಜೆಷನ್, ಮುಂದಿನ ದಿನಗಳಲ್ಲಿ ಒಂದು ತೆಂಗಿನಕಾಯಿ 100 ರೂಪಾಯಿ ಆಗುವಂತ ಚಾನ್ಸಸ್ ಇದೆ. ಸೊ ರೈತರು ಅಧಿಕ ಲಾಭವನ್ನ ಮಾಡ್ಬೇಕಂದ್ರೆ ತೆಂಗು ಕೃಷಿಯನ್ನ ಮಾಡಿ, ಅದರಲ್ಲೂ ಕೂಡ ಹೈಬ್ರಿಡ್ಗೆ ಹೋಗಿ. ಯಾಕಂದ್ರೆ ನೀವು ನಾಟಿ ವೆರೈಟಿಯನ್ನ ಹಾಕಿದ್ರೆ 5 ವರ್ಷ, 6 ವರ್ಷ ಆಗುತ್ತೆ ಕಾಯಿ ಬರೋದು. ಹೈಬ್ರಿಡ್ ನಿಮ್ಗೆ 2ರಿಂದ 3 ವರ್ಷ. ಅದರಲ್ಲೂ ಕೂಡ ಈ DJ coconut supreme ಅಂತ ಹೇಳ್ಬೋದು. ಅಂದ್ರೆ ಇವ್ರದ್ದು ಸಾವಿರಾರು ಎಕರೆ ರಿಸರ್ಚ್ ಸೆಂಟರ್ಗಳಿದೆ. ಸೊ ಅದಕ್ಕೆ ಅವರು ಅಷ್ಟು ಬೆಸ್ಟ್ ಕ್ವಾಲಿಟಿ ತಳಿಗಳನ್ನ ಕೊಡ್ತಿರೋದು. ಆದ್ರೆ ಇದರಲ್ಲಿ ಡಿಸ್ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ 40 ವರ್ಷಕ್ಕೆ ಇದು ಇಳುವರಿ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಆದ್ರೆ ಈ 40 ವರ್ಷದಲ್ಲಿ ಏನ್ ನಾಟಿ ವೆರೈಟಿ 100 ವರ್ಷದಲ್ಲಿ ಕೊಡುತ್ತೋ ಅದಕ್ಕಿಂತ ಜಾಸ್ತಿ ಇಳುವರಿಯನ್ನು ಕೊಟ್ಟಿರುತ್ತೆ. ಸೊ 40 ವರ್ಷಕ್ಕೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಒಂದು 5 ವರ್ಷದ ಮೊದಲು ಈ ಗಿಡದ ಪಕ್ಕದಲ್ಲೇ ಒಂದು ಇನ್ನೊಂದು ಹೊಸ ತಳಿ, ಹೊಸ ಗಿಡವನ್ನ ಉಣ್ತಾರೆ. ಸೊ ಇದೇ ಮೂಲಕ ರೈತರು ಅತಿ ಹೆಚ್ಚು ಆದಾಯವನ್ನು ಗಳಿಸುವಂತ ಚಾನ್ಸಸ್ ತುಂಬಾ ಇದೆ. ಸೊ ದಯವಿಟ್ಟು ಎಲ್ಲರೂ ತೆಂಗು ಕೃಷಿ ಮಾಡೋರು ಈ DJ coconut ಬಗ್ಗೆ ಒಂದ್ಸಲ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿ. ನಿಮ್ಗೇನಾದ್ರೂ ಡೌಟ್ ಇತ್ತು ಅಂದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ರೈತರಿಗೆ ಉಪಯೋಗವಾಗಲಿ.